ನಮ್ಮ ಸ್ಯಾಂಡಲ್ವುಡ್ ಅಲ್ಲಿ ಸದ್ಯಕ್ಕಂತೂ ಸು ಫ್ರಮ್ ಸೋ ಸಿನಿಮಾದೇ ಮಾತುಕತೆ. ರಾಜ್ ಬಿ ಶೆಟ್ಟಿ ಅವರು ನಿರ್ಮಾಣ ಮಾಡಿರುವಂತಹ ಈ ಸಿನಿಮಾ ಬ್ಲಾಕ್ ಬಸ್ಟರ್ ಹಿಟ್ ಎನಿಸಿಕೊಂಡಿದೆ. ಈ ಸಿನಿಮಾ ಮೂರೇ ದಿನಕ್ಕೆ ಎಕ್ಕ ಮತ್ತು ಜೂನಿಯರ್ ಸಿನಿಮಾಗಳ ದಾಖಲೆಯನ್ನ ಉಡೀಸ್ ಮಾಡಿದೆ. ಜೊತೆಗೆ ಮ್ಯಾಕ್ಸ್, ಯು ಐ, ಕಾಟೇರ ಸಿನಿಮಾಗಳ ದಾಖಲೆಯನ್ನ ಕೂಡ ಮುರಿದಿದೆ. ಭಾನುವಾರ ಬಹುತೇಕ ಎಲ್ಲಾ ಕಡೆಗಳಲ್ಲೂ ಸಿನಿಮಾ ಹೌಸ್ಫುಲ್ ಪ್ರದರ್ಶನವನ್ನ ಕಂಡಿದ್ದು, ಮಲ್ಟಿಪ್ಲೆಕ್ಸ್ ಸೇರಿ ಸಿಂಗಲ್ ಸ್ಕ್ರೀನ್ಗಳಲ್ಲೂ ಕೂಡ ಸಿನಿಮಾಗೆ ಉತ್ತಮ ರೆಸ್ಪಾನ್ಸ್ ಸಿಕ್ಕಿದೆ. ಇನ್ನು ಸು ಫ್ರಮ್ ಸೋ ಸಿನಿಮಾ ಜುಲೈ ಇಪ್ಪತ್ತೈದನೇ ತಾರೀಕು ಬಿಡುಗಡೆ ಆಗಿತ್ತು. ರಾಜ್ ಬಿ ಶೆಟ್ಟಿ ಅವರು ಈ ಸಿನಿಮಾಗೆ ವಿಭಿನ್ನ ರೀತಿಯಲ್ಲಿ ಪ್ರಚಾರ ಮಾಡಿದ್ರು. ಸಿನಿಮಾ ರಿಲೀಸ್ಗೂ ಮೊದಲೇ ಪ್ರೀಮಿಯರ್ ಶೋಗಳನ್ನ ಇಟ್ಟಿದ್ರು. ಇದೇ ಈ ಸಿನಿಮಾದ ಯಶಸ್ಸಿಗೆ ಒಂದು ಮೈನ್ ರೀಸನ್ ಅಂತ ಹೇಳ್ಬೋದು. ಯಾಕಂದ್ರೆ ಸಿನಿಮಾ ಬಿಡುಗಡೆಗೂ ಮುನ್ನವೇ ಜನರು ಈ ಸಿನಿಮಾದ ಬಗ್ಗೆ ಪಾಸಿಟಿವ್ ಆಗಿ ಮಾತಾಡ್ಲಿಕ್ಕೆ ಶುರು ಮಾಡಿದ್ರು. ಇದು ಈ ಸಿನಿಮಾದ ನಿರೀಕ್ಷಣೆಯನ್ನ ಮತ್ತಷ್ಟು ಹೆಚ್ಚು ಮಾಡಿತ್ತು. ಇನ್ನು ಸು ಫ್ರಮ್ ಸೋ ಮೊದಲ ದಿನ ಎಪ್ಪತ್ತೆಂಟು ಲಕ್ಷ ರೂಪಾಯಿಯನ್ನ ಗಳಿಕೆ ಮಾಡಿತ್ತು. ಆ ಬಳಿಕ ಎರಡನೇ ದಿನ ಚಿತ್ರಕ್ಕೆ ಎರಡು ಪಾಯಿಂಟ್ ಒಂದು ಏಳು ಕೋಟಿ ರೂಪಾಯಿ, ನಂತರ ಮೂರನೇ ದಿನವಾದ ಭಾನುವಾರ ಮೂರು ಪಾಯಿಂಟ್ ಎಂಟು ಆರು ಕೋಟಿಯನ್ನ ಈ ಚಿತ್ರ ಗಳಿಸಿತ್ತು. ಆ ಮೂಲಕ ಈ ಸಿನಿಮಾ ಮೂರು ದಿನಗಳಲ್ಲಿ ಆರು ಪಾಯಿಂಟ್ ಎಂಟು ಆರು ಕೋಟಿ ರೂಪಾಯಿಯನ್ನ ಕಲೆಕ್ಷನ್ ಮಾಡಿದೆ. ಇನ್ನು ವಿಶ್ವ ಮಟ್ಟದಲ್ಲಿ ಈ ಚಿತ್ರ ಏಳು ಪಾಯಿಂಟ್ ಎಂಟು ಎರಡು ಕೋಟಿ ರೂಪಾಯಿಯನ್ನ ಗಳಿಕೆ ಮಾಡಿದ್ದು, ಪ್ರೀಮಿಯರ್ ಶೋಗಳನ್ನ ಸೇರಿಸಿದ್ರೆ ಅಂದಾಜು ಎಂಟು ಕೋಟಿ ರೂಪಾಯಿಯನ್ನ ಕಲೆಕ್ಷನ್ ಮಾಡಿದಂತೆ ಆಗುತ್ತೆ. ಇನ್ನು ಯಕ್ಕ ಮತ್ತು ಜೂನಿಯರ್ ಸಿನಿಮಾಗಳು ಮೂರು ದಿನಕ್ಕೆ ಸುಮಾರು ಆರು ಕೋಟಿ ರೂಪಾಯಿಯನ್ನ ಗಳಿಕೆ ಮಾಡಿತ್ತು. ಇನ್ನು ಆ ದಾಖಲೆಯನ್ನ ಸು ಫ್ರಮ್ ಸೋ ಸಿನಿಮಾ ಮುರಿದು ಹಾಕಿದೆ. ನವ ನಿರ್ದೇಶಕರಾದಂತಹ ಜೆ ಪಿ ತುಮಿನಾಡು ಅವರಿಗೆ ಅಭೂತಪೂರ್ವ ಯಶಸ್ಸು ಸಿಕ್ಕಿದೆ. ಅಷ್ಟೇ ಅಲ್ಲದೆ ಕಾಟೇರ, ಮ್ಯಾಕ್ಸ್ ಮತ್ತು ಯು ಐ ದಾಖಲೆಗಳನ್ನ ಕೂಡ ಬ್ರೇಕ್ ಮಾಡಿದೆ ಸು ಫ್ರಮ್ ಸೋ ಚಿತ್ರ. ಹಾಗಂತ ನಿನ್ನೆ ಮೊನ್ನೆ ಬಿಡುಗಡೆಯಾದ ಈ ಚಿತ್ರ ಈ ಎಲ್ಲಾ ಚಿತ್ರಗಳ ಗಳಿಕೆಯನ್ನ ಹಿಂದಿಕ್ಕಿದೆ ಅಂತ ಅನ್ಕೋಬೇಡಿ. ಯಾಕಂದ್ರೆ ಅದಕ್ಕೆ ಇನ್ನು ಸಮಯ ಇದೆ. ಸದ್ಯ ಈ ಚಿತ್ರ ಬುಕ್ ಮೈ ಶೋದಲ್ಲಿ ಪವಾಡ ಮಾಡ್ತಾ ಇದೆ. ಕರ್ನಾಟಕದಲ್ಲಿ ಈ ಚಿತ್ರದ ಕ್ರೇಜ್ ಹೇಗಿದೆ ಅನ್ನುವುದಕ್ಕೂ ಕೂಡ ಬುಕ್ ಮೈ ಶೋದಲ್ಲಿ ಅಂಕಿಅಂಶಗಳೇ ಕೈಗನ್ನಡಿಯಂತೆ ಇದೆ. ಇನ್ನು ಮೊದಲ ದಿನ ಬುಕ್ ಮೈ ಶೋದಲ್ಲಿ ಅತಿ ಹೆಚ್ಚು ಟಿಕೆಟ್ ಬುಕ್ ಆದಂತಹ ಚಿತ್ರಗಳನ್ನ ನೋಡೋದಾದ್ರೆ ಈ ಪಟ್ಟಿಯಲ್ಲಿ ಮೊದಲ ಸ್ಥಾನದಲ್ಲಿ ಬರುತ್ತೆ ಸು ಫ್ರಮ್ ಸೋ. ಈ ಚಿತ್ರಕ್ಕೆ ಮೊದಲ ದಿನ ಬುಕ್ ಮೈ ಶೋದಲ್ಲಿ ಒಂದ್ ಲಕ್ಷದ ಇಪ್ಪತ್ತಾರು ಸಾವಿರಕ್ಕೂ ಅಧಿಕ ಟಿಕೆಟ್ಗಳು ಬುಕ್ ಆಗಿದ್ವು. ಇನ್ನು ಎರಡನೇ ಸ್ಥಾನದಲ್ಲಿ ಯು ಐ ಸಿನಿಮಾ ಇದೆ. ಇದಕ್ಕೆ ಸುಮಾರು ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕೂ ಅಧಿಕ ಟಿಕೆಟ್ಗಳು ಮೊದಲ ದಿನ ಬುಕ್ ಆಗಿದ್ವು. ನಂತರ ಒಂದು ಲಕ್ಷದ ಹದಿನೆಂಟು ಸಾವಿರಕ್ಕೂ ಅಧಿಕ ಟಿಕೆಟ್ಗಳು ಬುಕ್ ಆಗಿದ್ವು ಕಾಟೇರ ಸಿನಿಮಾಗೆ. ಅದಾದ ಮೇಲೆ ಮ್ಯಾಕ್ಸ್ ಸಿನಿಮಾಕ್ಕೆ ತೊಂಬತ್ತೊಂಬತ್ತು ಸಾವಿರಕ್ಕೂ ಅಧಿಕ ಟಿಕೆಟ್ಗಳು ಬುಕ್ ಆಗಿದ್ವು. ಈ ಮೂಲಕ ಬುಕ್ ಮೈ ಶೋದಲ್ಲಿ ಅತಿ ಹೆಚ್ಚು ಟಿಕೆಟ್ ಬುಕ್ ಮಾಡಿದ ಪಟ್ಟಿಯಲ್ಲಿ ಅಗ್ರಸ್ಥಾನವನ್ನ ಪಡೆದುಕೊಂಡಿದೆ ಸು ಫ್ರಮ್ ಸೋ ಚಿತ್ರ.